ಒರೇ ಆಗೋಯ್ತ ಈ ಬಾರಿ ಎರಡು ತರ ಇದೆ ಒಂದು ಜನಸಮುದಾಯಕ್ಕೆ ನಾವು ಕೊಟ್ಟಂತ ಭರವಸೆಗಳು ಹೆಚ್ಚಿನ ಅಂಶ ಅಂದ್ರೆ ಅರ್ಧ ಅರ್ಧದಲ್ಲಿ ನಾವೇನು ಪ್ರಯಾರಿಟಿ ಮೇಲೆ ಈಡೇರಿಸಬೇಕಾಗಿತ್ತು ಉದಾಹರಣೆಗೆ ಗ್ಯಾರಂಟಿಗಳು ಕೆಲವು ಪ್ರಾಜೆಕ್ಟ್ಸ್ಗಳು ಇರ್ಬೋದು ಇವುಗಳನ್ನೆಲ್ಲ ನಾವು ಮಾಡಿದ್ದೇವೆ ಅನ್ನುವಂತ ಸಮಾಧಾನ ಇದೆ ಮುಂದೆ ಮಾಡತಕ್ಕಂತ ದೃಷ್ಟಿಯಲ್ಲಿ ನಾವು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಹಣಕಾಸಿನ ವಿಚಾರದಲ್ಲಿ ಫೈನ್ ಟ್ಯೂನ್ ಮಾಡ್ಕೋಬೇಕು ಅಂತಾರಲ್ಲ ಅಂದ್ರೆ ಯಾವುದು ಅನವಶ್ಯಕವಾದಂತ ಖರ್ಚುಗಳು ಇರ್ತವೆ ಅದನ್ನ ನಾವು ಸರಿಪಡಿಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಬೇಕು ಯಾಕೆ ಹೇಳ್ತಿದ್ದೀನಿ ಈ ಮಾತನ್ನ ಅಂದ್ರೆ ಕೇಂದ್ರ ಸರ್ಕಾರ ನಮಗೆ ಕೊಡಬೇಕಾದಂತ ಹಣ ಒಂದು ಜಿ ಎಸ್ ಟಿ ನಲ್ಲಿ ಬಹಳ ಕಡಿಮೆ ಕೊಟ್ಟಿದ್ದಾರೆ ಎರಡನೇದು ನಮಗೆ ಫಿಫ್ಟಿ ಫಿಫ್ಟಿ ಸಿಕ್ಸ್ಟಿ ಫಾರ್ಟಿ ಈ ರೀತಿ ಕೇಂದ್ರ ಸರ್ಕಾರದ ಸಹಯೋಗದಲ್ಲಿ ಆಗ್ತಕ್ಕಂಥ ಕಾರ್ಯಕ್ರಮಗಳೇನಿದೆ ಅದಕ್ಕೆ ಸರಿಯಾದ ಸಮಯದಲ್ಲಿ ಹಣ ಬಿಡುಗಡೆ ಮಾಡೋದಿಲ್ಲ ಉದಾಹರಣೆಗೆ ನಮಗೆ ಜೆ ಜೆ ಎಂ ಏನಿದೆ ಏನು ಜಲ್ ಜೀವನ್ ಮಿಷನ್ ಬಹಳಷ್ಟು ಹಣ ಪೆಂಡಿಂಗ್ ಇದೆ ಅದನ್ನು ಅವರೇ ಹೇಳ್ತಾರೆ ಫ್ಲಾಗ್ಶಿಪ್ ಪ್ರೋಗ್ರಾಮು ಇಡೀ ದೇಶದಲ್ಲಿ ನಾವು ಮನೆ ಮನೆಗೆ ಗಂಗೆ ನೀರು ತಲುಪಿಸ್ತೇವೆ ಅನ್ನುವಂಥ ಕಾರ್ಯಕ್ರಮ ಭಾಳ ಅತಿ ದೊಡ್ಡ ಕಾರ್ಯಕ್ರಮ ಅದರ ಹಣ ಕೊಡಬೇಕಲ್ಲ ಅದನ್ನು ಕೂಡ ನಮಗೆ ಕೊಡೋದಕ್ಕಾಗಿ ಅದನ್ನು ನಾವೇ ಕೊಡ್ತಾ ಇದ್ದೀವಿ ಕೇಂದ್ರ ರಾಜ್ಯ ಸರ್ಕಾರವೇ ಈಗ ಬರೆಸ್ತಾ ಇದೆ ಅದರಿಂದ ಇದನ್ನೆಲ್ಲ ಸ್ವಲ್ಪ ಚರ್ಚೆ ಮಾಡಿ ಮುಖ್ಯಮಂತ್ರಿಗಳು ಅನುಭವಿ ಹಣಕಾಸಿನ ಸಚಿವರು ಅವರಿಗೀಗ ಹದಿನೇಳನೇ ಬಾರಿ ಮುಂದೆ ಬಜೆಟ್ ಪ್ರೆಸೆಂಟ್ ಮಾಡಿದ್ರೆ ಹದಿನೇಳನೇ ಬಾರಿ ಆಗುತ್ತೆ ಹಾಗಾಗಿ ಅಷ್ಟೊಂದು ಅನುಭವ ಇರ್ತಕ್ಕಂಥವರು ಮುಂದಿನ ದಿನದಲ್ಲಿ ಒಂದಿಷ್ಟು ಹಣಕಾಸಿನ ವಿಚಾರದಲ್ಲಿ ತೀರ್ಮಾನಗಳನ್ನ ಮಾಡಬೇಕಾಗುತ್ತೆ ಸಚಿವ ಸಂಪುಟ ಪುನರಚನೆ ಶಾಸಕರಿಗೆ ಇತ್ತು ಮುಖ್ಯಮಂತ್ರಿಗಳು ಕೂಡ ಎರಡೂವರೆ ವರ್ಷಕ್ಕೆ ಮಾಡೋಣ ಅಂತ ಇದ್ರು ಏನೋ ಬೆಳವಣಿಗೆ ಕಾಣಿಸದೇ ಇರೋದು ನೋಡಿದ್ರೆ ಮುಂದಕ್ಕೆ ಹೋಗುವ ಲಕ್ಷಣಗಳಿದಾವೆ ಸರ್ ಇಲ್ಲ ಹೈಕಮಾಂಡ್ ಅವರು ತೀರ್ಮಾನ ಮಾಡ್ತಾರೆ ಅವರೇ ಅಲ್ವಾ ಮಾಡಬೇಕು ಹೈಕಮಾಂಡ್ ನವರು ಯಾವುದೇ ತೀರ್ಮಾನ ಕಾಂಗ್ರೆಸ್ ಪಕ್ಷದಲ್ಲಿ ಹೈಕಮಾಂಡ್ನವ್ರು ಮಾಡೋದು ಅಂದ್ರೆ ಇದು ಸಂಪುಟದಾಗ್ಲಿ ಅಥವಾ ಬೇರೆ ಬೇರೆ ಇಂತ ತೀರ್ಮಾನಗಳೆಲ್ಲ ಅವರೇ ಮಾಡಬೇಕು ಅವ್ರಿಗೆ ಗೊತ್ತಿದೆಯಲ್ಲ ಎರಡೂವರೆ ವರ್ಷ ಆಯ್ತು ಅಂತ ಅವರೇ ತೀರ್ಮಾನ ಮಾಡ ಎರಡೂವರೆ ವರ್ಷಕ್ಕೆ ಈ ಬಾರಿ ಸ್ವಲ್ಪ ಸಾಕಷ್ಟು ಮಹತ್ವ ಬಂದಂಗಿದೆ ಸರ್ ಈ ಅಲ್ಲ ಅದು ಏನೋ ಆ ರೀತಿ ಮಹತ್ವ ಏನು ಕೊಡುವಂತ ಅಗತ್ಯ ಇಲ್ಲ ಅಂತ ನನ್ಗನ್ಸುತ್ತೆ ಎರಡೂವರೆ ವರ್ಷಕ್ಕೆ ಮಹತ್ವ ಕೊಡುವಂತ ಅಗತ್ಯ ಇಲ್ಲ ಪ್ರಶ್ನೆ ಸಮಯ ನಡೀತಾ ಇರಲಿ ಒಂದು ಒಂದು ಸ್ಪಷ್ಟವಾಗಿ ನಾನು ನನಗೆ ತಿಳಿದಿದ್ದು ಹೇಳ್ತೇನೆ ನಮ್ಮ ಹೈಕಮಾಂಡ್ ಇಂದ ಯಾರು ಏನು ಹೇಳಿಲ್ಲ ನಾವ್ ನಾವೇ ಏನೇನ್ ಬೇಕೋ ಹೇಳ್ಕೊಂಡು ಹೋದ್ರೆ ಅದಕ್ಕೆ ಮಹತ್ವ ಬರುತ್ತಾ ಮಹತ್ವ ಯಾವಾಗ ಬರುತ್ತೆ ಅಂದ್ರೆ ನವ್ರು ಹೇಳಿದಾಗ ಬರುತ್ತೆ ಇಲ್ಲಿ ತನಕ ಯಾವುದೇ ವಿಚಾರವನ್ನು ಕ್ಯಾಬಿನೆಟ್ ಎಕ್ಸ್ಪಾನ್ಷನ್ ಇರ್ಬೋದು ಮುಖ್ಯಮಂತ್ರಿಗಳ ಬದಲಾವಣೆ ಇರ್ಬೋದು ಇದನ್ನ ಕೂಡ ನಮ್ಮ ಹೈಕಮಾಂಡ್ನವರು ಎಲ್ಲೂ ಸ್ಪೆಲ್ ಔಟ್ ಮಾಡಿಲ್ಲ ಹಾಗಾಗಿ ಹೈಕಮಾಂಡ್ನವ್ರು ಹೇಳಿದ್ರೆ ಎಸ್ ಎಲ್ಲರೂ ಕೇಳ್ತೇವೆ ಅವರು ಹೇಳದೇ ಇರೋ ಕಾರಣಕ್ಕಾಗಿ ಇದು ಯಾವುದಕ್ಕೂ ಕೂಡ ಅಷ್ಟು ಮಹತ್ವ ಕೊಡುವ ಅಗತ್ಯ ಇಲ್ಲ ಅಂತ ನನ್ಗೆ ಅದರದ್ದು ಏನೇ ಇದ್ರು ಕೂಡ ಶಾಸಕಾಂಗ ಪಕ್ಷದ ಸಭೆಯಲ್ಲಿ ನಿರ್ಧಾರ ಆಗ್ಬೇಕು ಅನ್ನುವಂಥದ್ದು ಕೆಲ ಶಾಸಕರ ಅಭಿಪ್ರಾಯ ಇರ್ಬೋದು ಮುಖ್ಯಮಂತ್ರಿ ಎಲೆಕ್ಟ್ ಮಾಡಿದೀವಿ ನಾಮಿನೇಟೆಡ್ ಅಲ್ಲ ಅದು ಅದು ಕೂಡ ಕೂಡ ಯಾವ್ದು ಬೆಳವಣಿಗೆ ಇಲ್ವಲ್ಲ ಅಂತದ್ಯಾವ್ದಾದ್ರೂ ಸಿ ಎಲ್ ಪಿ ನಲ್ಲಿ ಪ್ರಶ್ನೆ ಯಾರಾದ್ರೂ ಮಾಡಿದ್ರೆ ಅಥವಾ ಯಾರಾದರೂ ಆ ಪ್ರಶ್ನೆ ಎತ್ತಿದ್ರೆ ನೀವು ಹೇಳೋದ್ರಲ್ಲಿ ಕರೆಕ್ಟ್ ಇದೆ ಅಂಥದ್ದು ಯಾವ್ದು ಬೆಳವಣಿಗೆ ಇಲ್ಲ ಒಂದು ಹೈಕಮಾಂಡ್ ಅವ್ರು ಏನು ಹೇಳಿಲ್ಲ ಎರಡು ಸಿ ಎಲ್ ಪಿ ನಲ್ಲೂ ಏನು ಚರ್ಚೆ ಆಗಿಲ್ಲ ಅದರಿಂದ ಅದಕ್ಕೆ ಯಾಕೆ ಮಹತ್ವ ಕೊಡ್ತೀವಿ ಅಂತ ನಮ್ಗೆ ಅರ್ಥ ಆಗ್ತದೆ